ಜಾತಿಗಣತಿ ವಿಚಾರಕ್ಕೆ ನಡೆದ ವಿಶೇಷ ಸಂಪುಟ ಸಭೆ ಚರ್ಚೆ ಅಪೂರ್ಣ. ತಮ್ಮ ಅಭಿಪ್ರಾಯ ಲಿಖಿತ ರೂಪದಲ್ಲಿ ಸಲ್ಲಿಸೋಕೆ ಸಿಎಂ ಸಲಹೆ. ಜಾತಿ ಸಂಘಟನೆಗಳ ಪರ ವಿರೋಧದ ಚರ್ಚೆ, ಜೆಡಿಎಸ್ bjp ವಿರೋಧ. ಇದು ರಾಜ್ಯದ ಈ ವಾರದ ಪ್ರಮುಖ ಬೆಳವಣಿಗೆ. ಆದರೆ ರಾಷ್ಟ್ರಮಟ್ಟದಲ್ಲಿ ನ್ಯಾಷನಲ್ ಹೆರಾಲ್ಡ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡಿ rahul gandhi, ಸೋನಿಯಾ ಗಾಂಧಿ ಸೇರಿ ನಾಲ್ವರ ವಿರುದ್ಧ ದೋಷಾರೋಪ ಪಟ್ಟಿಯನ್ನು ಸಲ್ಲಿಸಿದೆ. ಈ ಬೆಳವಣಿಗೆ ರಾಜಕೀಯ ದ್ವೇಷ ಅಂತ congress ಪ್ರತಿಕ್ರಿಯಿಸಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ. ಸುದ್ದಿಯಲ್ಲಿರುವ ಜಾತಿಗಣತಿ ವಿಚಾರಣೆ ಈ ವಾರ ಪ್ರಮುಖ ಚರ್ಚೆಯ ಅಂಶ ಆಗಿತ್ತು. ಇದರ ಸುತ್ತಾನೆ ರಾಜ್ಯದ ವಿದ್ಯಮಾನ ಈ ವಾರ ಸುತ್ತೊಡಿತು. ಇದರ ನಡುವೆ bjp ಜನಾಕ್ರೋಶ ಯಾತ್ರೆ ಮರ್ತೇ ಹೋಯಿತು. ಟಿವಿ ಸ್ಕ್ರೀನ್ನಲ್ಲಿ ಹೆಚ್ಚು ಸ್ಥಾನವನ್ನು ಪಡೆಯೋಕೆ bjp ಯಾತ್ರೆ ವಿಫಲ ಆಯಿತು. ಕಳೆದ ಶುಕ್ರವಾರ ಸಂಪುಟದಲ್ಲಿ ಮಂಡನೆ ಆಗಿದ್ದ ಜಾತಿಗಣತಿ ವರದಿಯ ವಿಶೇಷ ಚರ್ಚೆಗಾಗಿ ಈ ಗುರುವಾರ ಸಂಪುಟ ಮತ್ತೆ ಸಭೆಯನ್ನ ಸೇರಿತ್ತು. ಲಭ್ಯವಾಗಿರುವ ಮಾಹಿತಿ ಪ್ರಕಾರ ಸಭೆಯಲ್ಲಿ ಒಕ್ಕಲಿಗ ಲಿಂಗಾಯತ ಸಚಿವರುಗಳು ಇದರಿಂದ ಆಗಬಹುದಾದ ಭವಿಷ್ಯದ ಪರಿಣಾಮ ಮತ್ತು ಸಮುದಾಯಗಳ ಭಾವನೆ ಹಾಗೂ ಸಮೀಕ್ಷೆ ಬಗ್ಗೆ ಇರುವ ಅನುಮಾನಗಳನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಒಬಿಸಿ ಸಚಿವರುಗಳು ಸಮೀಕ್ಷೆಯ ಪರವಾದ ವಕಾಲತ್ತನ್ನು ವಹಿಸಿದ್ದಾರೆ ಅನ್ನೋ ಮಾಹಿತಿ ಇದೆ. ಒಮ್ಮತಕ್ಕೆ ಬರುವಲ್ಲಿ ಸಂಪುಟ ವಿಫಲ ಆಯಿತು. ಆ ಕಾರಣಕ್ಕೆ ಮುಂದಿನ ಸಂಪುಟದಲ್ಲಿ ಮತ್ತೆ ಚರ್ಚೆಗೆ ತೀರ್ಮಾನ ಮಾಡಲಾಯಿತು. ಅಷ್ಟರ ಒಳಗೆ ತಮ್ಮ ಅಭಿಪ್ರಾಯವನ್ನ ಎಲ್ಲಾ ಸಚಿವರುಗಳು ಲಿಖಿತ ರೂಪದಲ್ಲಿ ನೀಡೋಕೆ ಸಿಎಂ ಸಚಿವರುಗಳಿಗೆ ಸೂಚಿಸಿದ ಮಾಹಿತಿ ಕೂಡ ಹೊರಬಿದ್ದಿದೆ. ಅಲ್ಲಿಗೆ ಯಾರ್ಯಾರ ಅಭಿಪ್ರಾಯ ಏನಿದೆ ಅನ್ನೋದು ಲಿಖಿತ ರೂಪದಲ್ಲಿ ದಾಖಲಾಗಿದೆ. ಇದೊಂದು ಸಂಕೀರ್ಣ ಮತ್ತು ಸೂಕ್ಷ್ಮ ವಿಷಯ. ಅದಕ್ಕಿಂತ ಹೆಚ್ಚು ಇದರಿಂದ ಜಾತಿಗಳ ನಡುವೆ ಒಡಕುಂಟಾಗತ್ತೆ, ಮುಸ್ಲಿಮರ ಸಂಖ್ಯೆ ಹೆಚ್ಚಿದೆ, ಒಕ್ಕಲಿಗ ಲಿಂಗಾಯತ ಸಂಖ್ಯೆ ಕಡಿಮೆ ಇದೆ ಎನ್ನುವ ನೆರೇಷನ್ ಅನ್ನ ಈಗಾಗಲೇ ಸೆಟ್ ಮಾಡಲಾಗಿದೆ. ಹಾಗಾಗಿ ಯಾವ ಸಮುದಾಯಕ್ಕೂ ಅನ್ಯಾಯ ಆಗದ ರೀತಿ ಸಮತೋಲಿತವಾಗಿ ಮತ್ತು ಸಮುದಾಯ ಜಾತಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡೇ ಸರ್ಕಾರ ಮುಂದಡಿ ಇಡಬೇಕಾಗಿದೆ. ಜಾತಿಗಣತಿಯಲ್ಲಿ ಎಲ್ಲಾ ಜಾತಿಗಳ ಸಂಖ್ಯೆಗಳನ್ನು ಗುರುತಿಸೋದ್ರ ಜೊತೆ ಅವರ ಸಾಮಾಜಿಕ ಸ್ಥಾನಮಾನದ ಸ್ಥಿತಿ, ಆರ್ಥಿಕ ಸ್ಥಿತಿ ಮತ್ತು ಶೈಕ್ಷಣಿಕ ಸ್ಥಿತಿ ಬಗ್ಗೆನೂ ಸಮೀಕ್ಷೆಯಲ್ಲಿ ಪ್ರಸ್ತಾಪ ಇದೆ. ಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಪ್ರಮಾಣವನ್ನ ಐವತ್ತೊಂದಕ್ಕೆ ಏರಿಸುವ ಪ್ರಸ್ತಾಪ ಕೂಡ ಇದೆ. ರಾಜ್ಯದಲ್ಲಿ ಒಬಿಸಿಗಳ ಪ್ರಮಾಣ ಶೇಕಡ ಎಪ್ಪತ್ತು ಅಂತ ಸಮೀಕ್ಷೆ ಗುರುತಿಸಿದೆ. ಅಷ್ಟೇ ಅಲ್ಲ, ಪ್ರವರ್ಗ ಒಂದರಲ್ಲಿ ಕೆಲವು ಜಾತಿಗಳು ಮುಂದುವರೆದಿದ್ದು ಕೆನೆ ಪದರದ ಅಗತ್ಯವನ್ನು ಸಮೀಕ್ಷೆಯಲ್ಲಿ ಪ್ರತಿಪಾದಿಸಲಾಗಿದೆ. ವರದಿ ಜಾರಿಯಾದರೆ ಎಲ್ಲರ ಮೀಸಲಾತಿ ಪ್ರಮಾಣವೂ ಹೆಚ್ಚಲಿದೆ. ಈಗ ಅನುಮಾನ ಮತ್ತು ಗೊಂದಲ ಇರೋದು ಒಕ್ಕಲಿಗ ಲಿಂಗಾಯತ ಸಂಖ್ಯೆ ಕಡಿಮೆ ಇದೆ ಅನ್ನೋದು. ಅಂತಹ ಅನುಮಾನಗಳಿದ್ರೆ ಅದನ್ನ ಪರಿಹರಿಸಬೇಕಾಗಿರೋದು ಸರ್ಕಾರ ಮತ್ತು ಆಯೋಗದ ಆದ್ಯ ಕರ್ತವ್ಯ. ಯಾಕಂದ್ರೆ ಸಾಮಾಜಿಕ ನ್ಯಾಯ ಎಲ್ಲರನ್ನೂ ಒಳಗೊಳ್ಳಬೇಕು. ಸಂಖ್ಯೆ ವೈಜ್ಞಾನಿಕವಾಗಿದೆಯಾ ಇಲ್ವಾ ಅನ್ನೋದನ್ನ ತಿಳಿಯೋದು ಸರ್ಕಾರಿ ವ್ಯವಸ್ಥೆಯಲ್ಲಿ ಕಷ್ಟವೇನಲ್ಲ. ಆ ಸಮುದಾಯದ ಒಳಗೆ ಮೂಡಿರುವ ಅನುಮಾನವನ್ನ ಸರ್ಕಾರ ಬಗೆಹರಿಸಬೇಕು. ಈಗ ವಿರೋಧ ಮಾಡ್ತಿರೋರ ನಿಜವಾದ ಸಮಸ್ಯೆ ಇದೇ ಆದ್ರೆ ಅದನ್ನ ಬಗೆಹರಿಸೋದು ದೊಡ್ಡ ವಿಚಾರ ಆಗ್ಲಾರದು. ಆದ್ರೆ ಸಮುದಾಯದ ಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಸಿಕ್ಕರೆ ಅದರಿಂದ ಇಲ್ಲಿವರೆಗಿನ ತಮ್ಮ ಪ್ರಾಬಲ್ಯ ಮತ್ತು ಲಾಭ ಕಡಿಮೆ ಆಗುವ ಕಾರಣಕ್ಕೆ ವಿರೋಧ ಇದ್ರೆ ಅದನ್ನ ಪರಿಹರಿಸೋದಕ್ಕೆ ಆಗೋದಿಲ್ಲ. Shamanur Shivashankarappa ಮತ್ತು ಇತರ ಕೆಲವು ನಾಯಕರ ಪ್ರಕಾರ ರಾಜ್ಯದಲ್ಲಿ ಲಿಂಗಾಯತ ಮತ್ತು ಒಕ್ಕಲಿಗರೇ ಪ್ರಬಲರು, ಅವರೇ ಸಂಖ್ಯೆಯಲ್ಲಿ ಹೆಚ್ಚಿದ್ದಾರೆ, ಅವರಿಲ್ಲದೆ ರಾಜ್ಯಭಾರವನ್ನ ಮಾಡಲಾಗದು, ಅವರನ್ನ ಬಿಟ್ಟು ರಾಜಕೀಯ ಮಾಡಿದ್ರೆ ಸರ್ಕಾರ ಬಿದ್ದು ಹೋಗುತ್ತೆ. ಇಲ್ಲಿ ಸಮುದಾಯದ ಕಾಳಜಿಗಿಂತ ಹೆಚ್ಚು ಗೋಚರಿಸೋದು ಸುಪ್ತ ಫ್ಯೂಡಲ್ ಮನಸ್ಥಿತಿ. Shamanur Shivashankarappa, ಶಿವಗಂಗಾ ಮತ್ತು ಒಕ್ಕಲಿಗ ಸಂಘದ ಅಧ್ಯಕ್ಷರು ಅರ್ಥ ಮಾಡ್ಕೊಳ್ಬೇಕಾಗಿದ್ದು, ಯಾರನ್ನೂ ಬಿಟ್ಟು ರಾಜಕೀಯವನ್ನ ಮಾಡೋದಕ್ಕೆ ಆಗೋದಿಲ್ಲ. ರಾಜಕೀಯ ಅಂದ್ರೇನೆ ಎಲ್ಲರನ್ನೂ ಒಳಗೊಳ್ಬೇಕು. ಹಿಂದುಳಿದವರನ್ನ ಬಿಟ್ಟು ಶಾಮನೂರು ರಾಜಕೀಯ ಮಾಡೋಕೆ ಸಾಧ್ಯನಾ? ಅವರದ್ದೇ ಕ್ಷೇತ್ರದಲ್ಲಿ ಒಬಿಸಿಗಳು ಮುಸ್ಲಿಮರ ಬೆಂಬಲ ಇಲ್ಲದೆ ಬರೀ ಒಕ್ಕಲಿಗ ಲಿಂಗಾಯತರಿಂದ ಮಾತ್ರ ಅವರು ಗೆಲ್ಲೋದಕ್ಕೆ ಸಾಧ್ಯನಾ? ಉತ್ತರ karnataka ದ ಎಷ್ಟೋ ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಕ್ಕಲಿಗ ಮತ ಬ್ಯಾಂಕ್ ಕೇವಲ ಬೆರಳೆಣಿಕೆ. ಅಂತ ಕ್ಷೇತ್ರಗಳಲ್ಲಿ ಬರೀ ಲಿಂಗಾಯತರಿಂದಾನೇ ಲಿಂಗಾಯತ ವೀರಶೈವ ಶಾಸಕರು ಆರ್ಸ್ ಬಂದಿದ್ದಾರೆ. ಹಾಗಾಗಿ ಶಾಮನೂರು ತರದ ನಾಯಕರು ಜಾತಿಗಳ ನಡುವೆ ಸಂಘರ್ಷ ಮೂಡುವಂತೆ ಪ್ರಚೋದಿಸುವ ಹೇಳಿಕೆಯನ್ನ ಕೊಡಬಾರ್ದು. ಸಮಸ್ಯೆ ಇದ್ರೆ, ಅನುಮಾನಗಳಿದ್ರೆ ಅದನ್ನ ಕೇಳೋಕೆ ಅಥವಾ ವಿರೋಧಿಸೋಕೆ ಖಂಡಿತ ಅವಕಾಶ ಇದೆ, ಇರಬೇಕು ಕೂಡ. ಆದ್ರೆ ಅದರ ಮಾರ್ಗ ಸರಿ ಇರಬೇಕು. ತಾವು ವೀರಶೈವ ಮಹಾಸಭಾದ ಅಧ್ಯಕ್ಷರಾಗಿ ಸಮಾಜದ ಹಿತ ಕಾಪಾಡಬೇಕು ಎನ್ನುವ ಕಾಳಜಿ ಇರಬಹುದು, ಅದು ಸರಿ ಕೂಡ. ಆದ್ರೆ ವಿಧಾನಸಭೆ ಚುನಾವಣೆಯಲ್ಲಿ congress ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿನೇ ಜಾತಿಗಣತಿ ವರದಿ ಜಾರಿಗೊಳಿಸುವ ಭರವಸೆಯನ್ನ ಕೊಟ್ಟಿದೆ. ಆಗ ಶಾಮನೂರ್ ಅವರು ಎಲ್ಲಿ ಹೋಗಿದ್ರು? ಅದಕ್ಕೆ ಯಾಕೆ ವಿರೋಧ ಮಾಡ್ಲಿಲ್ಲ? ಪಕ್ಷದ ಟಿಕೆಟ್ ಅನ್ನ ಆ ಸಂದರ್ಭದಲ್ಲಿ ನಿರಾಕರಣೆ ಮಾಡಬಹುದಾಗಿತ್ತಲ್ಲ, ಅದನ್ನ ಯಾಕೆ ಮಾಡ್ಲಿಲ್ಲ? ಚುನಾವಣೆಗೆ ನಿಂತ್ರು, ಗೆದ್ರು, ಮಗನನ್ನು ನಿಲ್ಸಿದ್ರು, ಗೆಲ್ಸ್ಕೊಂಡ್ರು, ಮಂತ್ರಿನೂ ಕೂಡ ಆದ್ರು, ಮಗ ಸೊಸೆಯನ್ನ ಸಂಸದ ಸ್ಥಾನಕ್ಕೆ ನಿಲ್ಸಾಯ್ತು, ಅವರನ್ನು ಗೆಲ್ಸ್ಕೊಂಡಾಯ್ತು. ಇಷ್ಟೆಲ್ಲ ಕೊಟ್ಟ ಪಕ್ಷದ ಪ್ರಣಾಳಿಕೆ ಅಂಶವನ್ನ ವಿರೋಧಿಸುವ ಅವರ ಮಾರ್ಗ ಸರಿ ಇದೆಯಾ? ಅವ್ರು ಮಾತ್ರ ಅಲ್ಲ, ಎಲ್ಲ ಒಕ್ಕಲಿಗ ಲಿಂಗಾಯತರು ಆಗ ಪ್ರಣಾಳಿಕೆಯನ್ನ ಓದಿರ್ಲಿಲ್ವಾ? ಇದೇ ಶಾಮನೂರು ಶಿವಶಂಕರಪ್ಪನವರು ಲೋಕಸಭೆ ಚುನಾವಣೆಯಲ್ಲಿ ತಮ್ಮ ಸೊಸೆಯನ್ನ ಗೆಲ್ಲಿಸಿ ದಾವಣಗೆರೆಯಲ್ಲಿ ಅಂತ ಹೇಳೋ ಸಂದರ್ಭದಲ್ಲಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಯ ಬಿ ವೈ ರಾಘವೇಂದ್ರ ಅವರನ್ನ ಗೆಲ್ಲಿಸಿ ಅಂತ ಕರೆ ಕೊಟ್ಟಿದ್ದು ವರದಿಯಾಗಿತ್ತು. ಅವರ congress ಪಕ್ಷದ ನಿಷ್ಠೆ ಅಂದ್ರೆ ಇದು. ಪಕ್ಷ ನಿಷ್ಠೆಗಿಂತ ಜಾತಿ ನಿಷ್ಠೆ ಮುಖ್ಯ ಆದಾಗ ಹೀಗಾಗತ್ತೆ. ಈಗ ಅವರ ವಾದ ಇರುವುದು ಸಮೀಕ್ಷೆ ವೈಜ್ಞಾನಿಕವಾಗಿ ನಡೆದಿಲ್ಲ ಅನ್ನೋದು. ಅದೇ ಸಮಸ್ಯೆ ಆದ್ರೆ ಅದನ್ನ ವೈಜ್ಞಾನಿಕವಾಗಿ ಸರಿಪಡಿಸೋಕೆ ಅವಕಾಶ ಇದೆ. ಅದನ್ ಬಿಟ್ಟು ಎರಡ್ ಸಾವಿರದ ಹದಿನೆಂಟರಲ್ಲಿ ವೀರಶೈವ ಲಿಂಗಾಯತ ಧರ್ಮ ವಿಭಜನೆ ಹಿನ್ನಡೆ ತಂತು ಅನ್ನೋ ವಾದ ಮಂಡನೆ ಸರಿನಾ? ಹಾಗೆ ನೋಡಿದ್ರೆ ಆ ಚುನಾವಣೆಯಲ್ಲಿ ಸ್ವತಂತ್ರ ಧರ್ಮದ ವಿರುದ್ಧ ಇದ್ದ ವೀರಶೈವ ಮಹಾಸಭಾದ ಅಧ್ಯಕ್ಷ ಶಾಮನೂರು ಅವರ ಮಗ ಎಸ್ ಎಸ್ ಮಲ್ಲಿಕಾರ್ಜುನ್, ಅಂದ್ರೆ ಈಗಿನ ಮಂತ್ರಿ, ಸೋತ್ ಹೋದ್ರು. ಆದ್ರೆ ಸ್ವತಂತ್ರ ಧರ್ಮದ ಪರ ಇದ್ದಂತ ಎಂ ಬಿ ಪಾಟೀಲ್ರು ಮೂವತ್ ಸಾವಿರ ಮತಗಳ ಅಂತರದಿಂದ ಗೆದ್ಕೊಂಡ್ ಬಂದ್ರು. ಇದಕ್ಕೇನ್ ಹೇಳೋದು? ಈ ಸಮೀಕ್ಷೆಯಿಂದ ಜಾತಿವಾರು ಜನಸಂಖ್ಯೆ ಲೆಕ್ಕ ಸಿಗೋದಲ್ಲದೆ ಅವರ ಸ್ಥಿತಿ ಬಗ್ಗೆ ಕೂಡ ಮಾಹಿತಿ ಸಿಕ್ಕಿದೆ ಮತ್ತು ವರದಿ ಜಾರಿಯಾದರೆ ಎಲ್ಲರ ಮೀಸಲಾತಿ ಪ್ರಮಾಣ ಕೂಡ ಹೆಚ್ಚಾಗುತ್ತೆ. ಮೀಸಲಾತಿ ಪ್ರಮಾಣ ಹೆಚ್ಚೋಕೆ ಅಂಕಿಅಂಶಗಳನ್ನ ಸುಪ್ರೀಂ ಕೋರ್ಟೇ ಕೇಳಿದೆ. ಬ್ರಿಟಿಷರ ಕಾಲದಲ್ಲಿ ನಡೆದಿದ್ದ ಜಾತಿಗಣತಿ ಅಂಕಿಅಂಶಗಳನ್ನೇ ಆಧರಿಸಿ ಈಗ ಮೀಸಲಾತಿಯನ್ನ ಕೊಟ್ರೆ ಅದು ಸರಿಯಾಗತ್ತಾ? ಜನಸಂಖ್ಯೆ ಬದಲಾಗಿದೆ. ಕೆಲವೇ ಕೋಟಿಗಳಲ್ಲಿದ್ದ ಭಾರತದ ಜನಸಂಖ್ಯೆ ಈಗ ನೂರ ನಲವತ್ತು ಕೋಟಿಯನ್ನು ದಾಟ್ ಹೋಗಿದೆ. karnataka ದ ಜನಸಂಖ್ಯೆ ಕೂಡ ಹೆಚ್ಚಾಗಿದೆ. ಹಾಗೆ ನೋಡಿದ್ರೆ ಈ ಜಾತಿ ಗಣತಿ ಮಾಡಬೇಕಾಗಿರೋದು ಕೇಂದ್ರದ ಕೆಲಸ ಮತ್ತು ಅದರ ಅಧಿಕಾರ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡಿಬೇಕಿದ್ದ ಜನಗಣತಿ ಇನ್ನೂ ಆಗಿಲ್ಲ.
ಜಾತಿ ಗಣತಿಯನ್ನೂ ಮಾಡದೆ, ಚರ್ಚೆನೂ ಇಲ್ಲದೆ, ಸಮೀಕ್ಷೆನೂ ಇಲ್ಲದೆ, ಅಂಕಿಅಂಶನೂ ಇಲ್ಲದೆ ಇ ಡಬ್ಲ್ಯೂ ಎಸ್ ಅನ್ನ modi ಸರ್ಕಾರ ಜಾರಿಗೆ ತರತ್ತೆ. ಆದ್ರೆ ಇಲ್ಲಿ ಹಿಂದುಳಿದವರಿಗೆ, ಶೋಷಿತ ಸಮುದಾಯಕ್ಕೆ ನಿಜವಾಗಿಯೂ ನ್ಯಾಯ ಸಿಗಬೇಕು, ಮತ್ತದಕ್ಕೆ ಜಾತಿ ಗಣತಿ ಬೇಕು. ಈಗ ವರದಿಗೆ ವಿರೋಧ ಮಾಡುವ ರಾಜ್ಯ bjp ನಾಯಕರು ತಮ್ಮ ಸರ್ಕಾರದ ಮೇಲೆ ಜನಗಣತಿ ಜೊತೆ ಜಾತಿ ಗಣತಿ ಮಾಡೋಕೆ ಯಾಕೆ ಒತ್ತಡವನ್ನ ತರೋದಿಲ್ಲ? ಈ ವರದಿ ಸರಿ ಇಲ್ಲ ಅಂತ ಆದ್ರೆ ತಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿರೋ ಕೇಂದ್ರ ತಾವೇ ಜಾತಿ ಗಣತಿ ಮಾಡೋದಾಗಿ ಯಾಕೆ ಹೇಳೋದಿಲ್ಲ? ತಮ್ಮ ಪಾಲುದಾರ ಪಕ್ಷ ಜೆಡಿಯು ಬಿಹಾರದಲ್ಲಿ ಜಾತಿ ಗಣತಿ ಮಾಡಿದ್ರೆ ಅದಕ್ಕೆ bjp ವಿರೋಧ ಇಲ್ಲ, karnataka ದಲ್ಲಿ ಮಾಡಿದ್ರೆ ಮಾತ್ರ bjp ಸಮಸ್ಯೆ. ಹಿಪಾಕ್ರಸಿ ಅಂದ್ರೆ ಇದೇ ನೋಡಿ. ಇಲ್ಲಿವರೆಗೆ ರಾಜ್ಯದಲ್ಲಿ ನಾವೇ ಪ್ರಬಲರು ಅಂತ ಒಕ್ಕಲಿಗ ಲಿಂಗಾಯತರು ರಾಜಕೀಯ ಅಧಿಕಾರವನ್ನ ಅನುಭವಿಸಿದ್ದಾರೆ. ಆದ್ರೆ ಅವರ ಸಂಖ್ಯೆನೇ ಹೆಚ್ಚಿದೆ ಅನ್ನೋದಕ್ಕೆ ಇಲ್ಲಿವರೆಗೆ ಯಾವ ಪುರಾವೆ ಅಥವಾ ಅಂಕಿ ಸಂಖ್ಯೆ ಇತ್ತು? ಈಗ ಸಮೀಕ್ಷೆಯಲ್ಲಿರುವಂತೆ ದಲಿತ ಸಮುದಾಯ ಅತಿ ಹೆಚ್ಚಿದ್ರೂ ಕೂಡ ಇಲ್ಲಿವರೆಗೆ karnataka ಒಬ್ಬೇ ಒಬ್ಬ ದಲಿತ ಮುಖ್ಯಮಂತ್ರಿಯನ್ನ ನೋಡಿಲ್ಲ. ದೇವರಾಜ ಅರಸು ಅವರು, ಬಂಗಾರಪ್ಪನವರು, ಮೊಯ್ಲಿ ಅವರು, Siddaramaiah ನವರನ್ನ ಬಿಟ್ರೆ ಅಹಿಂದ ಸಿಎಂಗಳು ಇಲ್ಲ. ಇಲ್ಲಿಯವರೆಗಿನ ರಾಜ್ಯದ ಅಧಿಕಾರದಲ್ಲಿ ಸಿಂಹ ಪಾಲು ಸಿಕ್ಕಿರೋದು ಮುಂದುವರೆದ ಜಾತಿ ಸಮುದಾಯಗಳಾದ ಬ್ರಾಹ್ಮಣ, ಲಿಂಗಾಯತ ಮತ್ತು ಒಕ್ಕಲಿಗರಿಗೆ. ಬರೀ ರಾಜಕೀಯ ಅಲ್ಲ, ಅತ್ಯಂತ ಮಹತ್ವದ ಹುದ್ದೆಗಳಲ್ಲಿ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗದಲ್ಲಿ ಅವರ ಪಾಲೇ ಹೆಚ್ಚಿದೆ. ಈ ಅಸಮಾನತೆ ಸರಿ ಹೋಗ್ಬಾರ್ದ? ಅದಕ್ಕೆ ಪ್ರತಿಭೆ ಮತ್ತು ಮೀಸಲಾತಿ ವಿಚಾರವನ್ನ ಮಧ್ಯೆ ತರಲಾಗತ್ತೆ. ಮೀಸಲಾತಿ ದಲಿತರಿಗೆ ಮಾತ್ರ ಅನ್ನೋ ತಪ್ಪನ್ನ ಪ್ರಜ್ಞಾಪೂರ್ವಕವಾಗಿಯೇ ಬಿತ್ತಲಾಗಿದೆ. ಈ ಮೀಸಲಾತಿಯ ಹೊರತಾಗಿನೂ ದಲಿತ, ಹಿಂದುಳಿದ, ಶೋಷಿತ ಸಮುದಾಯ ಉನ್ನತ ಹುದ್ದೆಗಳಲ್ಲಿರುವ ಪ್ರಮಾಣ ಎಷ್ಟು, ಮೇಲ್ವರ್ಗದ ಪ್ರಮಾಣ ಎಷ್ಟು? ಉತ್ತರ ಸ್ಪಷ್ಟ ಇದೆ. ಎಲ್ಲರಿಗೂ ಸಮಾನ ಅವಕಾಶ ಸಿಗಬೇಕು, ಅದಕ್ಕೆ ಜಾತಿ ಸಮುದಾಯಗಳ ನಿಜ ಸಂಖ್ಯೆ ತಿಳಿಬೇಕು. ಈ ದೇಶದಲ್ಲಿ ಜಾತಿ ವಾಸ್ತವ ಮತ್ತು ಬದುಕೇ ಆಗಿರುವಾಗ ಸಂಖ್ಯೆ ತಿಳಿಯೋದ್ರಲ್ಲಿ ಹಿಂಜರಿಕೆ ಯಾಕೆ? ರಾಜ್ಯ ಮಾತ್ರ ಅಲ್ಲ, ಕೇಂದ್ರ ಸರ್ಕಾರವು ಜನಗಣತಿ ಜೊತೆ ಜಾತಿ ಗಣತಿಯನ್ನ ಮಾಡಬೇಕು. ರಾಷ್ಟ್ರಮಟ್ಟದಲ್ಲಿ ಈ ವಾರ ನ್ಯಾಷನಲ್ ಹೆರಾಲ್ಡ್ ಪ್ರಕರಣಕ್ಕೆ ಸಂಬಂಧಿಸಿ ಇಡಿ ದೋಷಾರೋಪ ಪಟ್ಟಿಯನ್ನ ಸಲ್ಲಿಸಿದೆ. ಸೋನಿಯಾ ಗಾಂಧಿ, rahul gandhi, ಸ್ಯಾಮ್ ಪಿತ್ರೋಡಾ ಮತ್ತು ಸುಮನ್ ದುಬೆ ವಿರುದ್ಧ ದೋಷಾರೋಪ ಪಟ್ಟಿ ಸಲ್ಲಿಕೆಯಾಗಿದೆ. ಪಿಎಂಎಲ್ಎ ಕಾಯ್ದೆ ಅಡಿಯಲ್ಲಿ ದೋಷಾರೋಪ ಪಟ್ಟಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಅಕ್ರಮ ಹಣ ವರ್ಗಾವಣೆ ಆಗಿದೆ ಅಂತ ಇಡಿ ದೋಷಾರೋಪ ಪಟ್ಟಿಯಲ್ಲಿ ಪ್ರತಿಪಾದಿಸಿದೆ. bjp ನಾಯಕ ಸುಬ್ರಹ್ಮಣ್ಯಂ ಸ್ವಾಮಿ ಸಲ್ಲಿಸಿದ್ದ ಖಾಸಗಿ ದೂರನ್ನ ಆಧರಿಸಿ ಇಡಿ ತನಿಖೆ ನಡೆದಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ rahul gandhi ಮತ್ತು ಸೋನಿಯಾ ಅವರನ್ನ ಹಲವು ಬಾರಿ ವಿಚಾರಣೆಗೆ ಒಳಪಡಿಸಿದ್ದ ಇಡಿ ತನಿಖೆ ನಂತರ ತಣ್ಣಗಾಗಿತ್ತು. ಈಗ ಮತ್ತಷ್ಟು ವೇಗವನ್ನು ಅದು ಪಡೆದುಕೊಂಡಿದೆ. ಇಡಿ ಕೇಂದ್ರದ ಕೈಗೊಂಬೆ, ಅದರ ಮೂಲಕ ರಾಜಕೀಯ ಹಗೆತನ modi ಮತ್ತು amit shah ತೋರ್ತಿದ್ದಾರೆ ಅಂತ congress ನಾಯಕರು ಕಿಡಿಕಾರಿದ್ದಾರೆ. ರಾಷ್ಟ್ರಾದ್ಯಂತ ಇಡಿ ಕಚೇರಿ ಬಳಿ congress ಕಾರ್ಯಕರ್ತರು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಚುನಾವಣೆಗಳು ಹತ್ರ ಆದಾಗ ಕೇಂದ್ರದ ಸ್ವಾಯತ್ತ ಸಂಸ್ಥೆಗಳ ಇಂತಹ ನಡೆ ಸಹಜವಾಗಿಯೇ ಅನುಮಾನ ಮೂಡಿಸುತ್ತೆ. ಕಳೆದ ಲೋಕಸಭೆ ಚುನಾವಣೆ ವೇಳೆ congress ಪಕ್ಷದ ಅಕೌಂಟ್ ಅನ್ನ ಸೀಸ್ ಮಾಡಲಾಯಿತು. ಈಗ ಮುಂಬರುವ ಗುಜರಾತ್ ಮತ್ತು ಬಿಹಾರ ಚುನಾವಣೆಯನ್ನ ಗಮನದಲ್ಲಿರಿಸಿಕೊಂಡು ಈ ಪ್ರಯತ್ನ ನಡೆದಿದೆಯಾ ಅನ್ನೋ ಅನುಮಾನ ಮೂಡಿಸಿದೆ. ಮೊನ್ನೆ ಸಾಬರಮತಿ ನದಿ ದಂಡೆಯಲ್ಲಿ ಎಐಸಿಸಿ ಸಮಾವೇಶ ನಡೆದಿದೆ. ಪಕ್ಷದಲ್ಲಿರುವ ಬಿಜೆಪಿಗರು ಹೊರಹೋಗಿ ಅಂತ ನೇರವಾಗಿ ರಾಹುಲ್ ಹೇಳಿದ್ದಾರೆ. ರಾಹುಲ್ ಗುಜರಾತ್ ಭೇಟಿ ಹೆಚ್ಚಿದೆ, ಸಂಘಟನೆ ಬಲಪಡಿಸುವ ಕೆಲಸ ನಡೀತಿದೆ. ಬಿಹಾರದಲ್ಲೂ ಇದನ್ನೇ ರಾಹುಲ್ ಮತ್ತು ಖರ್ಗೆ ಮಾಡ್ತಿದ್ದಾರೆ. ಇವೆಲ್ಲವೂ amit shah ಮತ್ತು modi ಜೋಡಿಯನ್ನ ಚಿಂತೆಗೀಡು ಮಾಡಿದ್ಯಾ? ಗುಜರಾತ್ ಮಾಡೆಲ್ ಈಗ ಬಟಾ ಬಯಲಾಗಿದೆ. ಅತ್ಯದ್ಭುತ ಪಿಆರ್ ಮತ್ತು ಮುಖ್ಯವಾಹಿನಿ ಮಾಧ್ಯಮಗಳ ಸಹಾಯದ ನಡುವೇನೂ ಗುಜರಾತ್ ಮಾಡೆಲ್ ಈಗ ಜನರೆದುರು ಇದೆ. ಇನ್ನೂ ಅದೇ ಕಥೆಯನ್ನ ಮುಂದುವರಿಸೋದಕ್ಕೆ ಕಷ್ಟ. ಮತ್ತು ರಾಹುಲ್ ಹಾಗೇನೆ ಖರ್ಗೆ ತಪ್ಪುಗಳನ್ನ ಸರಿಪಡಿಸಿಕೊಂಡು ಮುಂದಡಿ ಇಡ್ತಾ ಇರೋದು ಈ ಜೋಡಿಗೆ ತಲೆನೋವು ತಂದಿರ್ಲೂಬಹುದು.
ಬಿಹಾರದಲ್ಲೂ ಇಂಡಿಯಾ ಮೈತ್ರಿಕೂಟ ಒಗ್ಗಟ್ಟಿನೊಂದಿಗೆ ಹೆಜ್ಜೆ ಹಾಕ್ತಿದೆ. ಈ ಎಲ್ಲ ಕಾರಣಕ್ಕೆ ರಾಹುಲ್ ಅವರನ್ನ ಜೈಲಿಗೆ ಕಳಿಸುವ ತಂತ್ರ ರಚನೆ ಆಗಿದೆ ಅಂತ congress ನಾಯಕರು ಹೇಳ್ತಿದ್ದಾರೆ. rahul gandhi ಜೈಲಿಗೆ ಹೋದ್ರೂ ಹೆದರೋದಿಲ್ಲ ಅನ್ನೋದನ್ನ ಮೊನ್ನೆ ಗುಜರಾತ್ಗೆ ಹೋದಾಗಲೂ ಹೇಳಿದ್ದಾರೆ. ಈ ಬಗ್ಗೆ ಕೋರ್ಟ್ ತನಿಖೆ ನಡಿಬೇಕಿದೆ. ಆದರೆ ಪ್ರತಿ ಬಾರಿ ವಿಪಕ್ಷದ ನಾಯಕರನ್ನೇ ಗುರಿಯಾಗಿಸಿ ಕೇಂದ್ರ ತನಿಖಾ ಸಂಸ್ಥೆಗಳು ಕಾರ್ಯಾಚರಣೆಗಿಳಿಯೋದು ಮತ್ತು ಕೆಲವು ಆಡಳಿತ ಪಕ್ಷದವರ ಅಕ್ರಮ ಭ್ರಷ್ಟಾಚಾರ ಕಣ್ಣಿಗೆ ರಾಚ್ತಾ ಇರೋದು ಸ್ವಾಯತ್ತ ತನಿಖಾ ಸಂಸ್ಥೆಗಳು ರಾಜಕೀಯ ದಾಳಗಳಾಗಿವೆಯಾ ಎನ್ನುವ ಗಂಭೀರ ಪ್ರಶ್ನೆಯನ್ನ ಹುಟ್ಟಾಕಿದೆ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.